ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಮತ್ತೊಂದು ವಿಡಿಯೋಂದಿಗೆ ಬಂದಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಗುಲಾಬಿ ಗಿಡ ಇರೋವಂಥ ಮನೆಯಲ್ಲಿ ಈ ರೋಗ ಇದ್ದೇ ಇರುತ್ತೆ. ಅದು ಯಾವುದು ಅಂತ ಹೇಳ್ತೀನಿ. ಹಾಗೆ ಇದು ಯಾಕೆ ಬರುತ್ತೆ, ಏನೆಲ್ಲ ಇದಕ್ಕೆ ಕಾರಣಗಳು, ಹಾಗೆ ನಾವು ಏನೆಲ್ಲ ತಪ್ಪುಗಳನ್ನ ಮಾಡಿದರೆ ಇದು ಬರುತ್ತೆ, ಹಾಗೆ ಪ್ರಿಕಾಷನ್ ಏನೆಲ್ಲ ತಗೋಬೇಕು, ಹಾಗೆ ಇದಕ್ಕೆ ಪರಿಹಾರ ಏನು ಅಂತಂದರೆ ಸೊಲ್ಯೂಷನ್ ಏನು, ಕೆಮಿಕಲ್ಲಿ ಯಾವ ರೀತಿ ಟ್ರೀಟ್ ಮಾಡಬೇಕು, ಹಾಗೆ ಆರ್ಗ್ಯಾನಿಕ್ ಆಗಿ ಯಾವ ರೀತಿ ಟ್ರೀಟ್ ಮಾಡಬೇಕು, ಎಲ್ಲವನ್ನೂ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಯಾರೂ ವಿಡಿಯೋನ ಸ್ಕಿಪ್ ಮಾಡದೆ ಪ್ಲೀಸ್ ಫುಲ್ ವಿಡಿಯೋನ ನೋಡಿ, ನಿಮಗೊಂದು ಐಡಿಯಾ ಬರುತ್ತೆ. ಹಾಗೆ ಸ್ಕಿಪ್ ಮಾಡಿದರೆ ಪಾಯಿಂಟ್ಸ್ಗಳು ಮಿಸ್ ಆಗ್ತಾ ಹೋಗುತ್ತೆ, ಇನ್ಫಾರ್ಮೇಷನು ಅರ್ಧ ತಿಳ್ಕೊತೀರಾ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. Welcome back to Gardening with Preeti. ನಾವು ಇವತ್ತು ಮಾತಾಡ್ತಾ ಇರುವಂಥದ್ದು ಗುಲಾಬಿ ಗಿಡಕ್ಕೆ ಕಾಮನ್ ಆಗಿ ಬರುವಂಥ ಕಪ್ಪು ಚುಕ್ಕೆ ರೋಗ ಅಂತಂದರೆ ಬ್ಲ್ಯಾಕ್ ಸ್ಪಾಟ್ ಡಿಸೀಸ್ ಬಗ್ಗೆ ಮಾತಾಡ್ತಾ ಇದ್ದೀವಿ. ಇದೊಂದು ದೊಡ್ಡ ತಲೆನೋವಾಗಿರುತ್ತೆ. ಯಾರು ಗುಲಾಬಿ ಗಿಡನ ಇಟ್ಕೊಂಡಿರ್ತಾರ ಮನೆಯಲ್ಲಿ ಅವ್ರಿಗೆ ಇದು ತುಂಬ ಕಂಡು ಬಂದಿರುತ್ತೆ. Because ಇದು ತುಂಬ ಕಾಮನ್ ಆಗಿರುವಂಥ ಪ್ರಾಬ್ಲಮ್ ಕೂಡ ಹೌದು, ಅಷ್ಟೇ ಡೇಂಜರಸ್ ಪ್ರಾಬ್ಲಮ್ ಕೂಡ ಹೌದು. ಹೌದು, ಇದು ಯಾವ ರೀತಿ ಬರುತ್ತೆ ಅಂತಂದರೆ ಫಸ್ಟು ಎಲೆಗಳ ಮೇಲೆ ಅಫೆಕ್ಟ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂತಂದರೆ ನೀವು ನೋಡ್ಬೋದು, ಬ್ಲ್ಯಾಕ್ ಸ್ಪಾಟ್ ರೀತಿ ಬರ್ತಾ ಹೋಗುತ್ತೆ. ಅದಾದ ಮೇಲೆ ಎಲೆ ಯೆಲ್ಲೋ ಆಗಿ ಟರ್ನ್ ಆಗುತ್ತೆ. ಅದಾದಮೇಲೆ ಎಲೆ ಉದ್ರಕ್ಕೆ ಸ್ಟಾರ್ಟ್ ಆಗುತ್ತೆ. ಇದೇ ರೀತಿ ನಾವು ನೆಗ್ಲೆಕ್ಟ್ ಮಾಡ್ತಾ ಹೋದರೆ, ಅಂದರೆ ಇಲ್ಲಿ ನೋಡ್ತಾ ಇದ್ದೀರಾ ವಿಡಿಯೋದಲ್ಲಿ ನೀವು ತೋರಿಸ್ತಾ ಇದ್ದೀನಿ, ಈ ರೀತಿ ಆಗುತ್ತೆ. ಇದಾದ ಮೇಲೆ ಒಂದು ಸ್ವಲ್ಪ ದಿನ ನಾವು ನೆಗ್ಲೆಕ್ಟ್ ಮಾಡಿಬಿಟ್ರೆ ಈ ರೀತಿಯಾಗಿ ಫುಲ್ ಗಿಡಕ್ಕೆ ತಗೊಂಡು ಆಮೇಲೆ ಹೂಗಳಿಗೂ ಹತ್ತುವಂಥ ಚಾನ್ಸಸ್ ಇರುತ್ತೆ. ಸೊ ಇದು ಯಾಕೆ ಬರುತ್ತೆ ಅನ್ನೋದು ನೋಡೋದಾದರೆ, ನಾವು ಕೊಡುವಂಥ ನೀರು ಸಲೀಸಾಗಿ ಡ್ರೈನೇಜ್ ಹೋಲಿಂದ ಹೋಗಿಲ್ಲ, ತುಂಬ ಹೊತ್ತು ಮಣ್ಣಲ್ಲಿ ಹಾಗೆ ಎಲೆಗಳ ಮೇಲೆ ಇದ್ದರೆ, ಅಂದರೆ 7 to 8 hours ಎಲೆಗಳ ಮೇಲೆ ಅಥವಾ ಮಣ್ಣಲ್ಲಿ ಇದು ಸ್ಟೋರ್ ಆದರೆ ಇದು ಫಂಗಲ್ ಇನ್ಫೆಕ್ಷನ್ ಬರುತ್ತೆ. ಇದು ಒಂದು ಕಾಮನ್ ಪ್ರಾಬ್ಲಮ್ ಆದರೂ ಕೂಡ ತುಂಬ ತಲೆನೋವಾಗಿರುತ್ತೆ. Because ತುಂಬ ಬೇಗ ಬೇಗ ಸ್ಪ್ರೆಡ್ ಆಗೋದ್ರಿಂದ ಈಗ ಆಲ್ರೆಡಿ ಈ ಗಿಡ ಅಂದರೆ ಈ ಥರ ಇರುವಂಥ ಸ್ಪಾಟ್ ಆಗಿರುವಂಥ ಗಿಡದ ಎಲೆಗಳು ಉದ್ರಕ್ಕೆ ಸ್ಟಾರ್ಟ್ ಆಗಿದೆ. ಫಸ್ಟಿಗೆ ಮಾಡುವಂಥ ಸ್ಟೆಪ್ ಏನಂತಂದರೆ, ನೀವು ಈ ಎಲೆಗಳು ಏನು ಉದುರ್ತಾ ಇದೆ ಅಥವಾ ಅಫೆಕ್ಟೆಡ್ ಆಗಿರುವಂಥ ಎಲೆಗಳು ಇನ್ನೂ ನಿಮ್ಮ ಗಿಡದಲ್ಲಿ ಇದ್ದರೆ ಅದನ್ನು ಫಸ್ಟು ಕಟ್ ಮಾಡಿ ತೆಗೀರಿ. ಫುಲ್ ಸ್ಟೆಮ್ ಇದ್ದರೆ ಅದನ್ನು ಸ್ಟೆಮ್ ಪ್ರೂನಿಂಗ್ ಮಾಡಿ, ಅಥವಾ ಎಲೆಗಳಿದ್ದರೆ ಎಲೆಗಳನ್ನ ತೆಗೆದು ಹಾಕಿ. ಇಲ್ಲಿ ನೋಡ್ತಾ ಇದ್ದೀರಾ, ಚಿಕ್ಕ ಚಿಕ್ಕ ಎಲೆಗಳ ಮೇಲೆ ನಿಮಗೆ ಕ್ಯಾಮ್ರಾದಲ್ಲಿ ಕ್ಲಿಯರಾಗಿ ಕಾಣಿಸಲ್ಲ ಅಂತ ಅನ್ಕೋತೀನಿ, ಚಿಕ್ಕ ಚಿಕ್ಕ ವೈಟ್ ಮೊಟ್ಟೆ ಥರ ನಿಮಗೆ ಕಾಣಿಸ್ಬೋದು. ಅದೇ ಇದು ಫಂಗಲ್ ಇನ್ಫೆಕ್ಷನ್ಗೆ ಕಾರಣ ಆಗಿರೋವಂಥದ್ದು. ಇದು ಏನು ಮಾಡುತ್ತೆ ಅಂತಂದರೆ ಈಸಿಯಾಗಿ ಎಲ್ಲ ಗಿಡಗಳಿಗೂ, ಪಕ್ಕದಲ್ಲಿರುವಂಥ ಗಿಡಗಳಿಗೂ ಕೂಡ ಸ್ಪ್ರೆಡ್ ಆಗೋ ಕಾರಣ ಈ ಉದುರಿರೋ ಅಂಥ ಎಲೆ ಹಾಗೆ ನೀವು ಪ್ರೂನಿಂಗ್ ಮಾಡೋ ಅಂಥ ಎಲೆಗಳನ್ನು ಕರೆಕ್ಟಾಗಿ ಒಂದು ನ್ಯೂಸ್ ಪೇಪರಲ್ಲಿ ಸುತ್ತಿ ಅದಕ್ಕೆ ಬೆಂಕಿ ಹಚ್ಚುವಂಥದ್ದು, ಅಥವಾ ನೀವು ಒಂದು ಪ್ಲಾಸ್ಟಿಕ್ ಕವರಲ್ಲಿ ಹಾಕಿ ಅದನ್ನು ಥ್ರೋ ಮಾಡುವಂಥದ್ದು ಡಸ್ಟ್ಬಿನ್ನಲ್ಲಿ. ಸೊ ಈ ರೀತಿ ಮಾಡೋದ್ರಿಂದ ಬೇರೆ ಗಿಡಗಳಿಗೆ ಅಫೆಕ್ಟ್ ಆಗೋದನ್ನು ನಾವು ತಡಿಬೋದು. ಹಾಗೆ ಕೆಲವೊಂದು ಪ್ರಿಕಾಷನ್ಗಳಿದೆ, ಯಾವ್ಯಾವ ರೀತಿ ನಾವು ಪ್ರಿಕಾಷನ್ ತಗೊಂಡ್ರೆ ಈ ಗಿಡಕ್ಕೆ ಈ ಕಪ್ಪು ಚುಕ್ಕೆ ರೋಗ ಬರಲ್ಲ ಅನ್ನೋದನ್ನು ನೋಡ್ಕೊಬರೋಣ. ಫಸ್ಟಿಗೆ ಏನು ಮಾಡಬೇಕು ಅಂತಂದರೆ, ಈ ಲೊಕೇಶನ್ ಬಗ್ಗೆ ನೀವು ತುಂಬ ಕೇರ್ಫುಲ್ ಆಗಿರಬೇಕು. ಈ ಗಿಡ ಅಂತಂದರೆ ಗುಲಾಬಿ ಗಿಡ ಬಿಸಿಲಲ್ಲೇ ಬೆಳೆಸೋವಂಥ ಗಿಡ ಆದ್ದರಿಂದ 7 to 8 hours minimum ಬಿಸಿಲು ಎಲ್ಲಿರುತ್ತೋ ಅಲ್ಲಿ ಈ ಗಿಡನ ಇಡಬೇಕು. ಯಾವುದೇ ಕಾರಣಕ್ಕೂ ಇದರಲ್ಲಿ ನೀರು ನಿಲ್ಲೋ ಥರ ಮಣ್ಣನ್ನು ನಾವು ತೆಗೆದುಕೊಳ್ಳೇಬಾರ್ದು. ಅಂತಂದರೆ ವೆಲ್ ಡ್ರೈನ್ಡ್ ಅಂದರೆ ಪೋರಸ್ ಮಣ್ಣನ್ನು ನಾವು ತಗೋಬೇಕಾಗುತ್ತೆ ಪಾಟಿಂಗ್ ಮಾಡಬೇಕಾದ್ರೆ. ಇಲ್ಲ ಅಂತಂದರೆ ನೀರು ನಿಂತು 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 ಅಲ್ಲಿ ಫಂಗಲ್ ಇನ್ಫೆಕ್ಷನ್ ಸ್ಟಾರ್ಟ್ ಆಗಕ್ಕೆ ಆಗುತ್ತೆ. ಸೊ ಇದು ಆದ ಮೇಲೆ ಸಾಯಿಲ್ ನೋಡ್ಕೊಂಡು ಬಂದ್ವಿ, ಹಾಗೆ ಲೊಕೇಶನ್ ಯಾವ ರೀತಿ ಇರಬೇಕು ಅನ್ನೋದನ್ನು ಕೂಡ ನೋಡಿದ್ವಿ. ವೆರಿ ಇಂಪಾರ್ಟೆಂಟ್ ಇನ್ನೊಂದು ಮ್ಯಾಟ್ರ್ ಇದೆ, ಅದು ಯಾವುದು ಅಂತಂದರೆ ವಾಟ್ರಿಂಗ್ ಫ್ರೀಕ್ವೆನ್ಸಿ, ಹಾಗೆ ಅದ್ರ ಮೆಥಡ್ ಯಾವ ರೀತಿ ಇರಬೇಕು ಅಂತ. ವಾಟ್ರಿಂಗ್ ಫ್ರೀಕ್ವೆನ್ಸಿ ಅಂತಂದರೆ ನೀವು ನೀರು ಕೊಡೋದು ಯಾವಾಗ್ಲೂ ಗುಲಾಬಿ ಗಿಡಕ್ಕೆ ಒಂದು ನೆನಪಲ್ಲಿ ಇಟ್ಕೊಳ್ಳಿ, ರಾತ್ರಿ ಹೊತ್ತು ನೀರು ಕೊಡಲೇಬಾರ್ದು. Because ಗಿಡಕ್ಕೆ ನಾವು ರಾತ್ರಿ ಹೊತ್ತು ನೀರು ಕೊಡೋದ್ರಿಂದ ಬಿಸಿಲು ಇಲ್ಲದೆ ಇರೋ ಕಾರಣ ತುಂಬ ಹೊತ್ತು ಅಂದರೆ ರಾತ್ರಿ ಕೊಟ್ಟರೆ ಬೆಳಗ್ಗೆವರೆಗೂ ನೀರು ಅದರಲ್ಲಿ ಸ್ಟೋರ್ ಆಗೋದ್ರಿಂದ ಫಂಗಲ್ ಇನ್ಫೆಕ್ಷನ್ ಸ್ಟಾರ್ಟ್ ಆಗುತ್ತೆ. ಬಿಸಿಲು ಯಾವಾಗಿರುತ್ತೋ ಆವಾಗ ನೀರು ಕೊಡೋದನ್ನು ನೀವು ರೂಢಿ ಮಾಡ್ಕೊಳ್ಳೇಬೇಕು. ನಾವು ಏನು ಮಾಡಿಬಿಡ್ತೀವಿ, ರಾತ್ರಿ ನೀರು ಕೊಡ್ತೀವಿ, ಅದು ಬೆಳಗ್ಗೆವರೆಗೂ ಸ್ಟೋರ್ ಆಗಿ ಅದರಲ್ಲಿ ಫಂಗಲ್ ಇನ್ಫೆಕ್ಷನ್ ಸ್ಟಾರ್ಟ್ ಆಗುತ್ತೆ. ಸೊ ಅದಕ್ಕೋಸ್ಕರ ರಾತ್ರಿ ಯಾರೂ ನೀರನ್ನು ಕೊಡಬಾರ್ದು. ಹಾಗೆ ಇನ್ನೊಂದು, ನೀರು ಕೊಡಬೇಕಾದ್ರೆ ಗುಲಾಬಿ ಗಿಡಕ್ಕೆ ಎಲೆಗಳ ಮೇಲೆ ಅಂತಂದರೆ ಬಿಸಿಲಿದ್ದಾಗ ಎಲೆಗಳ ಮೇಲೆ ನೀರನ್ನು ನೀವು ಕೊಡ್ಬೋದು, ಅಂದರೆ ಸ್ಪ್ರೇ ಮಾಡ್ಬೋದು, ವಾಶ್ ಮಾಡ್ಬೋದು ಗಿಡನ. ಅದು ಬಿಟ್ಟು ನೀವು ರಾತ್ರಿ ಹೊತ್ತು ನೀರು ಕೊಡಬೇಕಾದ್ರೆ ನೀರು ಕೊಡಲೇಬಾರ್ದು. ಅಕಸ್ಮಾತಾಗಿ ನೀವು ನೀರು ಕೊಟ್ಟರೆ ಎಲೆಗಳ ಮೇಲೆ ಯಾವತ್ತೂ ನೀರು ಕೊಡೋಕ್ಕೆ ಹೋಗಬಾರ್ದು. ಈ ರೋಗ ಸ್ವಲ್ಪ ನಿಮಗೆ ಕಂಡು ಬಂದಲ್ಲಿ ಇಮಿಡಿಯೇಟಾಗಿ ಇದ್ರ ಬಗ್ಗೆ ನೀವು ಪ್ರಿಕಾಷನ್ ತಗೊಳ್ಳೇಬೇಕು. Because ಈ ಇನ್ಫೆಕ್ಟೆಡ್ ಆಗಿರೋವಂಥ ಎಲೆಗಳನ್ನ ನೀವು ಯಾವತ್ತೂ ಎಲ್ಲಿ ಬೇಕು ಅಲ್ಲಿ ಗಾರ್ಡನಲ್ಲಿ ಬಿಸಾಕಕ್ಕೆ ಹೋಗಬಾರ್ದು. ಅದೇನಾಗುತ್ತೆ ಅಂತಂದರೆ ಅದು ಬೇರೆ ಗಿಡಗಳಿಗೂ ಎಫೆಕ್ಟ್ ಮಾಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ನಾನು ಮುಂಚೆ ಹೇಳಿರೋ ಹಾಗೆ ಒಂದು ಕವರಲ್ಲಿ ಅಥವಾ ಒಂದು ನ್ಯೂಸ್ ಪೇಪರಲ್ಲಿ ಇದನ್ನು ಸುತ್ತಿ ಬೆಂಕಿ ಹಚ್ಚೋದು ಒಳ್ಳೆಯದು. ಅದಾದ ಮೇಲೆ ನೀವು ಇಲ್ಲಾಂದರೆ ಒಂದು ಕವರಲ್ಲಿ, ಪ್ಲಾಸ್ಟಿಕ್ ಕವರಲ್ಲಿ ಹಾಕಿ, ಗಾರ್ಬೇಜ್ ಬ್ಯಾಗಲ್ಲಿ ಹಾಕಿ ಇದನ್ನು ಕರೆಕ್ಟಾಗಿ ಡಿಸ್ಪೋಸ್ ಮಾಡಬೇಕು. ಮತ್ತು ನೀವು ಎಲ್ಲಿ ಬೇಕಂದ್ರಲ್ಲಿ ನಿಮ್ಮ ಗಾರ್ಡನ್ನಲ್ಲಿ ಇಟ್ಟರೆ ಅದು ನಿಜವಾಗ್ಲೂ ಬೇರೆ ಗಿಡಗಳಿಗೆ ಅಫೆಕ್ಟ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಇದು ಆದಮೇಲೆ ನಾವು ಇದಕ್ಕೆ ಯಾವ ರೀತಿಯಾದಂಥ ಟ್ರೀಟ್ಮೆಂಟ್ನ ಕೊಡಬೇಕು ಅನ್ನೋದನ್ನು ನಾನು ನಿಮಗೆ ಲಾಸ್ಟಿಗೆ ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ ಯಾರೂ. ಇದಕ್ಕೆ ನೀವು ಕೆಮಿಕಲ್ ಟ್ರೀಟ್ಮೆಂಟನ್ನು ಕೂಡ ಕೊಡ್ಬೋದು. ಸ್ವಲ್ಪ ಪ್ರಮಾಣದಲ್ಲಿದ್ದರೆ ಮನೇಲೇ ನಿಮ್ಮ ಮನೆಯಲ್ಲಿ ಇರುವಂಥ ಬೇಕಿಂಗ್ ಸೋಡಾನ ನೀವು ತಗೊಂಡು ಯೂಸ್ ಮಾಡಿಕೊಂಡು ಇದನ್ನು ಟ್ರೀಟ್ ಮಾಡ್ಬೋದು. ಯಾವ ರೀತಿ ಮಾಡಬೇಕು ಅಂತಂದರೆ, ಬೇಕಿಂಗ್ ಸೋಡಾನ 2 ಟೇಬಲ್ ಸ್ಪೂನನ್ನು 2 ಗ್ಲಾಸ್ ಆಫ್ ವಾಟರ್ಗೆ ನೀವು ಹಾಕಿ ಅದನ್ನು ಮಿಕ್ಸ್ ಮಾಡಿ ಎಲೆಗಳ ಎಲ್ಲ ಭಾಗಕ್ಕೂ, ಅಂದರೆ ಇಲ್ಲಿ ತೋರಿಸ್ತಾ ಇದ್ದೀನಿ, ಮೇಲ್ಗಡೆ ಹಾಗೆ ಕೆಳಗಡೆ ಫುಲ್ ಕಂಪ್ಲೀಟ್ ಗಿಡಕ್ಕೆ ನೀವು ಸ್ಪ್ರೇ ಮಾಡಬೇಕು. ಇದನ್ನು ವೀಕ್ಲಿ ಒನ್ಸ್ ಅಥವಾ ಟ್ವೈಸ್ ಮಾಡಿ ಒಂದು 15 ದಿನದವರೆಗೂ, ಅಂದರೆ ಒಂದು ನಾಲ್ಕೈದು ಟೈಮ್ ನೀವು ಮಾಡೋ ಅಷ್ಟೊತ್ತಿಗೆ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಅದು ಬಿಟ್ಟರೆ ನೀವು ನೀಮ್ ಆಯಿಲನ್ನು ತೊಗೋಬೋದು. ಯಾವ ಬ್ರ್ಯಾಂಡ್ ನೀಮ್ ಆಯಿಲ್ ಬೇಕಾದರೂ ನೀವು ತೊಗೋಬೋದು. ಈ ನೀಮ್ ಆಯಿಲನ್ನು ಯಾವ ರೀತಿ ಯೂಸ್ ಮಾಡಬೇಕು ಅಂತಂತಂದರೆ, 1 ಲೀಟರ್ಗೆ 5 ml ಆಗುವಷ್ಟು, ಇನ್ನೊಂದು ಸಲ ಹೇಳ್ತೀನಿ, 1 ಲೀಟರ್ ನೀರಿಗೆ 5 ml ಆಗುವಷ್ಟು ನೀಮ್ ಆಯಿಲ್ನ ನೀವು ಹಾಕ್ಕೊಂಡು ಒಂದು ವಾರದಲ್ಲಿ 2 ಸಲ ನೀವು ಇದನ್ನು ಕೊಡಬೇಕಾಗುತ್ತೆ. ಎಷ್ಟು ನೀವು ನೋಡ್ಕೋತಾ ಇರಬೇಕು, ಅದು ಕ್ರಮೇಣ ಕಡಿಮೆ ಆಗ್ತಾ ಹೋಗುತ್ತೆ, ಒಟ್ಟಿಗೆ ಕಡಿಮೆ ಆಗೋದಿಲ್ಲ. ಕ್ರಮೇಣ ಕಡಿಮೆ ಆದಂಗೆ ಇದನ್ನು ಸ್ಟಾಪ್ ಮಾಡಬೇಕು ನೀಮ್ ಆಯಿಲ್ ಸ್ಪ್ರೇ ಮಾಡೋದನ್ನು. ಇನ್ನೊಂದು ಸಲ ಹೇಳ್ತೀನಿ, ವಾರದಲ್ಲಿ 2 ಸಲ ನೀಮ್ ಆಯಿಲ್ ಸ್ಪ್ರೇನ ಮಾಡಬೇಕು. ಸ್ಪ್ರೇ ಮಾಡುವಾಗ ಎಲೆಗಳ ಮುಂಭಾಗ ಹಾಗೆ ಹಿಂಭಾಗ, ಎಲೆಗಳ ಮೇಲೆ ಹಾಗೆ ಕೆಳಗೆ ಕರೆಕ್ಟಾಗಿ ಸ್ಪ್ರೇ ಮಾಡಬೇಕು. ಗಿಡದ ಯಾವ ಭಾಗನೂ ನೀವು ಬಿಡೋಕ್ಕೆ ಹೋಗಬಾರ್ದು. ಒಂದು ಸ್ವಲ್ಪ ಜಾಗನ ನೀವು ಬಿಟ್ಟರೂ ಕೂಡ ಅದು ಮತ್ತೆ ಬೇರೆ ಕಡೆ ಫಂಗಲ್ ಇನ್ಫೆಕ್ಷನ್ನ ಸ್ಟಾರ್ಟ್ ಮಾಡುತ್ತೆ, ಹಾಗೆ ಸ್ಪ್ರೆಡ್ ಮಾಡ್ತಾ ಹೋಗುತ್ತೆ. ಸೊ ಈ ರೀತಿಯಾಗಿ ನೀವು ನೀಮ್ ಆಯಿಲನ್ನು ಯೂಸ್ ಮಾಡ್ಕೋಬೋದು. ನೀಮ್ ಆಯಿಲ್ ನಿಮಗೆ ಆನ್ಲೈನಲ್ಲಿ, ಆಫ್ಲೈನಲ್ಲಿ ಅಥವಾ ಕೆಮಿಕಲ್ ಶಾಪಲ್ಲಿ, ಯಾವುದೇ ನರ್ಸರಿಗಳಲ್ಲೂ ಈಗ ಈಸಿಯಾಗಿ ಅವೈಲೇಬಲ್ ಇದೆ. ನೀವು ಆನ್ಲೈನಲ್ಲಿ ಕೂಡ ಯಾವ ಬ್ರ್ಯಾಂಡ್ ಬೇಕಾದ್ರೂ ರಿವ್ಯೂ ನೋಡಿಕೊಂಡು ತರಿಸ್ಕೋಬೋದು. ತುಂಬ ನೀಮ್ ಆಯಿಲ್ ತುಂಬ ಹೆಲ್ಪ್ಫುಲ್ ಆಗುತ್ತೆ. ನಿಮ್ಮ ಹತ್ರ ನೀಮ್ ಆಯಿಲ್ ಇಲ್ಲ ಅಂತಂದರೆ ಬೇಕಿಂಗ್ ಸೋಡಾನ ನಾನು ಆಗಲೇ ಹೇಳ್ದಂಗೆ 2 ಟೇಬಲ್ ಸ್ಪೂನ್ ಬೇಕಿಂಗ್ ಸೋಡಾನ 2 ಗ್ಲಾಸ್ ಆಫ್ ವಾಟರಲ್ಲಿ ಹಾಕ್ಕೊಂಡು ಡೈಲ್ಯೂಟ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಎಲೆಗಳಿಗೆ ಸ್ಪ್ರೇ ಮಾಡೋದ್ರಿಂದ ಇದು ತುಂಬ ಕಂಟ್ರೋಲಿಗೆ ಬರುತ್ತೆ. ನೋಡಿದ್ರಲ್ಲ, ಮನೆ ಮದ್ದು ಅಂತಂದರೆ ಹೋಮ್ ರೆಮಿಡಿ ಕೂಡ ಹೇಳಿದ್ದೀನಿ, ಹಾಗೆ ಕೆಮಿಕಲಿ ಯಾವ ರೀತಿ ಟ್ರೀಟ್ ಮಾಡಬೇಕು ಅಂತ ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಈ ಕಪ್ಪು ಚುಕ್ಕೆ ರೋಗದ ಬಗ್ಗೆ ಎಲ್ಲ ಡೀಟೇಲ್ ಆಗಿ ಹೇಳಿದ್ದೀನಿ, ಹಾಗೆ ಪ್ರಿಕಾಷನ್ಸ್ ಕೂಡ ಯಾವ ರೀತಿ ತಗೋಬೇಕು ಅನ್ನೋದನ್ನು ಕಂಪ್ಲೀಟಾಗಿ ಹೇಳಿದ್ದೀನಿ. ಇನ್ನೇನಾದರೂ ಪಾಯಿಂಟ್ಸ್ನ ಮಿಸ್ ಮಾಡಿದರೆ ಕಾಮೆಂಟ್ ಮಾಡಿ, ಅಥವಾ ನಿಮಗೇನಾದರೂ ಡೌಟ್ಸ್ ಇದ್ದರೆ ಕಾಮೆಂಟ್ ಮಾಡಿ, ಆನ್ಸರ್ ಮಾಡುವಂಥ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರೆಯೋಕ್ಕೆ ಹೋಗಬೇಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ thank you.